Hi hello viewers, welcome back to the channel. ನಿಮ್ಮೆಲ್ಲರಿಗೂ ನಮಸ್ಕಾರಗಳು ಮತ್ತು ಎಲ್ಲ ನನ್ನ ಸಬ್ಸ್ಕ್ರೈಬರ್ಸ್ಗೆ ತುಂಬ ತುಂಬ ಧನ್ಯವಾದಗಳನ್ನ ಹೇಳ್ತಾ ಇವತ್ತಿನ ವ್ಲಾಗು ನಾನು ಗಣೇಶ ಬಪ್ಪ ಮೋರೆಯ ಅಂತಲೇ ಶುರು ಮಾಡ್ತಾ ಇದ್ದೀನಿ. ಬೆಳಗಾವಿ ನಗರದಲ್ಲಿ ವಿಜೃಂಭಣಿಸ್ತಾ ಇರೋ ಮತ್ತು ನೋಡಿ ರಾರಾಜಿಸ್ತಾ ಇರೋ ಸಂಭ್ರಮ ಆಚರಿಸ್ತಾ ಸಂಭ್ರಮ ಆಚರಿಸ್ತಾ ಇರೋ ಗಣೇಶ್ ಮಹಾರಾಜರು, ಗಣೇಶ್ ಬಪ್ಪ ಮೋರ್ಯ ಹಬ್ಬ ಹೇಗಿತ್ತು ಬೆಳಗಾವಿ ನಗರದಲ್ಲಿ ಅಂತ ಕೆಲವೊಂದು ವೀಡಿಯೋಗಳ್ನ ನಾನು ನಿಮ್ಮ ಜೊತೆ ಕ್ಲಿ ಕ್ಲಿಪ್ಪಿಂಗ್ನ ಶೇರ್ ಮಾಡಿದ್ದೀನಿ. ಬೆಳಗಾವಿ ಮತ್ತು ಹುಬ್ಬಳ್ಳಿ ನಗರದಲ್ಲಿ ಗಣೇಶನ ಹಬ್ಬ ತುಂಬ ಗ್ರ್ಯಾಂಡಾಗಿರುತ್ತೆ. ವಿವಿಧ ಒಂದು ಕತೆಗಳ್ನ ಹೇಳೋ ಒಂದು ಪುರಾಣ ಪುಣ್ಯ ಕತೆಗಳನ್ನ ಹೇಳೋದು ಮತ್ತು ಬೇರೆ ಬೇರೆ ಥರದ ಒಂದು ಗಣೇಶನ ಕೂರಿಸ್ತಾರೆ. ನೋಡೋಕ್ಕೆ ಒಂದು ಚೆಂದ, ನೋಡೋಕ್ಕೆ ಒಂದು ಖುಷಿ ಇರುತ್ತೆ. ನಾವು ಚಿಕ್ಕವರಿದ್ದಾಗ ಗಣೇಶನ ನೋಡೋದಕ್ಕೆ ಹೋಗ್ತಾ ಇದ್ವಿ. ಇವಾಗ ತುಂಬ ರಶ್ ಇರುತ್ತೆ. ಎಲ್ಲ ಕಡೆಯಿಂದ ಬೇರೆ ಬೇರೆ ಊರುಗಳಿಂದ ಜನಗಳು ಹುಬ್ಬಳ್ಳಿಗೆ, ಬೆಳಗಾವಿ ನಗರಕ್ಕೆ ಆಗಮಿಸ್ತಾ ಇರಲ್ಲ, ತುಂಬ ರಶ್ ಆಗುತ್ತೆ. ಆದ್ರೂ ಒಂದು ದಿವಸ ಹೋಗಿ ನೋಡ್ಕೊಂಡು ಬರಬಹುದು. ನನಗೆ ಕ್ಲಿಪ್ಪಿಂಗು ನನ್ನ ಅಣ್ಣನ ಮಗಳು ಐಶ್ವರ್ಯ ನನಗೆ ಶೇರ್ ಮಾಡಿರೋದನ್ನು ನಾನು ನಿಮ್ಮ ಜೊತೆ ಬೆಳಗಾವಿ ನಗರದ ಬೆಳಗಾವಿ ನಗರದ ಗಣೇಶನ ನಾನು ನಿಮ್ಮ ಜೊತೆ ಇವಾಗ ಕ್ಲಿಪ್ಪಿಂಗಲ್ಲಿ ಶೇರ್ ಮಾಡಿದ್ದೀನಿ. ಅದು ಅಲ್ಲದೆ ನಮ್ಮ ತಂದೆ ಮನೆಯಲ್ಲಿ ನಮ್ಮ ತಾತ ಮುತ್ತಾತ ಇದ್ದಾಗಿಂದಾನು ಗಣೇಶ್ ಮಹಾರಾಜರು ನಮ್ಮ ತವ್ರ ಮನೆಯಲ್ಲಿ ಹನ್ನೊಂದು ದಿವಸ ಇರ್ತಾರೆ, ಹನ್ನೊಂದು ದಿನ ವಿರಾಜಮಾನವಾಗಿರ್ತಾರೆ. ಮತ್ತು ಗೌರಮ್ಮ, ಅಷ್ಟಮಿ ಗೌರಮ್ಮ ಒಂದು ಹಬ್ಬ ಸಂಭ್ರಮ ಇರುತ್ತೆ. ಅಂದರೆ ನನ್ನ ತವ್ರ ಮನೆಯಲ್ಲಿ ದೊಡ್ಡದಾಗಿರೋ ಒಂದು ಹಬ್ಬ ಅಂದರೆ ಒಂದು ಗಣೇಶನ ಹಬ್ಬ, ಯುಗಾದಿ ಹಬ್ಬ, ದಸರಾ. ದಸರಾ ಹಬ್ಬನಲ್ಲಿ ನನ್ನ ತಾಯಿ ಒಂಬತ್ತು ದಿನಾನೂ ದೀಪ ಹಾಕ್ತಾಯಿದ್ರು. ಇವಾಗಲೂ ಅದು ಇದೆ, ನಮ್ಮ ಅತ್ತಿಗೆ ನಡೆಸ್ಕೊಂಡು ಹೋಗ್ತಾರೆ. ಒಂಬತ್ತು ದಿನ ಘಟ್ಟ ಹಾಕೋದು, ದೀಪ ಹಾಕೋದು, ನವರಾತ್ರಿನಲ್ಲಿ ನ ಒಂದು ನಂದಾದೀಪ ದೀಪ ಹಾಕೋದು ಅಂತಾರೆ, ಘಟ್ಟ ಹಾಕೋದು ಅಂತ ಹೇಳ್ತಾರೆ. ತುಂಬ ಅಲ್ಲಿ ಗ್ರ್ಯಾಂಡಾಗಿರುತ್ತೆ ನನ್ನ ತವ್ರ ಮನೆಯಲ್ಲಿ ಎಲ್ಲ ಹಬ್ಬಗಳು, ಖುಷಿ ಇರುತ್ತೆ. ನೋಡಿ ಎಷ್ಟೊಂದು ಜನ ಬಳಗ ಬಂಧು ಬಾಂಧವರು ಎಲ್ಲರೂ ಪ್ರತಿಯೊಬ್ಬರು ಸೇರ್ತಾರೆ, ಖುಷಿ ಇರುತ್ತೆ. ನನಗಂತೂ ತುಂಬ ಖುಷಿ ಆಯಿತು ನನ್ನ ತವ್ರ ಮನೆಯಲ್ಲಿ ಅಷ್ಟಮಿ ಗೌರಮ್ಮನ ಹಬ್ಬ ಆಚರಣೆ ಮಾಡಿದ್ದಕ್ಕೆ. ಅದು ಅಲ್ಲದೆ ಮಗಳು ಅಂತೂ ಗಣ ಗಣೇಶನ ಹಬ್ಬ, ಗೌರಿ ಹಬ್ಬಕ್ಕೆ ತವ್ರ ಮನೆಗೆ ಹೋಗಲೇಬೇಕು. ಅಷ್ಟಮಿ ಗೌರಮ್ಮನಿಗೆ ಸೇವೆ ಮಾಡೋದಕ್ಕೆ ಮಗಳೇ ಹೋಗಬೇಕು. ಮಗಳೇ ಹೋಗಿ ಸ್ವತಃ ತನ್ನ ಕೈಲಾಗಿರೋ ದೇವ್ರ ಸೇವೆ ಮಾಡಿ ಬರಬೇಕು. ಎಲ್ಲ ಮುತ್ತೈದೆಯರಿಗೂ ಸ್ವಲ್ಪ ಬಾಗಿಣ ಕೊಟ್ಟು ಎಲ್ರಿಗೂ ಕೈ ಮುಕ್ಕೊಂಡು ದೊಡ್ಡವರು ಹಿರಿಯರ ಆಶೀರ್ವಾದ ತಗೊಂಡು ಬರಬೇಕು ಅಂತ ಒಂದು ಸಂಪ್ರದಾಯ ಇದೆ. ನಾನು ಅದನ್ನು ಪಾಲಿಸ್ತಾ ಇದ್ದೀನಿ, ನನಗೂ ಖುಷಿ ಇದೆ. ಮತ್ತು ನಾನು ನಮ್ಮ ಅಣ್ಣ ಅತ್ತಿಗೆಗೆ ಈ ಮೂಲಕ ಒಂದು ಹೇಳ್ತೀನಿ, ಏನಂದರೆ ಪ್ರತಿ ವರ್ಷವೂ ಒಂದೇ ಒಂದು ಮಾತು ನನಗೆ ತಿಳಿಸಿದ್ರು ಸಾಕು, ನನಗೇನು ಕರಿಬೇಕು ಅಂತ ಇಲ್ಲ. ಈ ದಿವಸ ಕೂರಿಸ್ತಾ ಇದ್ದೀವಿ ನೋಡಮ್ಮ ಬಾ ಅಂತ ಹೇಳಿದ್ರು. ನಾನು ಊರಿಗೆ ಹೋಗ್ತೀನಿ, ತವ್ರ ಮನೆಗೆ ಹೋಗಿ ಎಲ್ರ ಜೊತೆ ನಾನು ಹಬ್ಬ ಸಂಭ್ರಮ ಆಚರಣೆ ಮಾಡ್ತೀನಿ. ಅಣ್ಣ ಅತ್ತಿಗೆ ಮತ್ತು ನಮ್ಮ ಐಶು, ಮೋಹಿತು ಮತ್ತು ನಮ್ಮ ಶ್ರೇಯ, ನಮ್ಮ ಅಣ್ಣನ ಮಗಳು. ಸೊ ನಮ್ಮ ಮನೆಯಲ್ಲಿ ಇವಾಗ ಇವಾಗಿನ ಒಂದು ಜನ್ರೇಷನ್ ಅಂದರೆ ನಮ್ಮ ಅಣ್ಣನ ಮಕ್ಕಳು.
ಮೋಹಿತು, ಶ್ರೇಯ ಮತ್ತು ಐಶ್ವರ್ಯ, ಇವ್ರು ಮೂರು ಜನ ಮಕ್ಕಳು, ಎರಡು ಹೆಣ್ಮಕ್ಳು, ಒಬ್ಬ ಒಬ್ಬ ಗಂಡು ಮಗ. ಸೊ ತುಂಬ ಒಂದು ಸುಂದರವಾಗಿರೋ ಒಂದು ಕುಟುಂಬ, ತುಂಬ ಸಂಪ್ರದಾಯಸ್ಥ ಒಂದು ನಮ್ಮ ಫ್ಯಾಮಿಲಿ ತವ್ರ ಮನೆಯದು ಅಂತ ನನಗೆ ಹೇಳೋಕ್ಕೆ ಖುಷಿ ಇದೆ. ಹಬ್ಬ ಅಂತೂ ತುಂಬ ಚೆನ್ನಾಗಿ ಆಚರಣೆ ಆಯಿತು. ಮತ್ತು ನಾನು ಕ್ಲಿಪ್ಪಿಂಗ್ಸ್ನ ಆ್ಯಡ್ ಮಾಡಿದ್ದೀನಿ. ಗೌರಮ್ಮ ನೋಡೋದಕ್ಕೆ ಎರಡು ಕಣ್ಣು ಸಾಕಾಗಲ್ಲ, ಅಷ್ಟು ಚೆನ್ನಾಗಿರೋ ಸುಂದರವಾಗಿ ಅಷ್ಟೊಂದು ಶಕ್ತಿ. ಮತ್ತು ಮಂಗಳಾರತಿ ಎಲ್ಲರೂ ಹೇಳ್ತಾರೆ, ಎರಡು ಟೈಮು ಮಂಗಳಾರತಿ ಆಗುತ್ತೆ. ತುಂಬ ಒಂದು ಹೇಳೋಕ್ಕಾಗಲ್ಲ, ಅಷ್ಟು ಖುಷಿ ಇತ್ತು ನನಗೆ. ನಾನು ಇನ್ನೂ ಒಂದು ನಾಲ್ಕೈದು ದಿವಸ ತವ್ರ ಮನೆಯಲ್ಲಿ ಇರಬೇಕು ಅಂತ ನನಗೆ ತುಂಬ ತುಂಬ ಆಸೆ ಇತ್ತು. ತುಂಬ ಇವಾಗಲೂ ಮಿಸ್ ಮಾಡ್ಕೊಳ್ತಾ ಇದ್ದೀನಿ, ಇನ್ನೊಂದು ನಾಲ್ಕು ದಿವಸ ಇದ್ದು ಬರಬೇಕಿತ್ತು ಅಂತ. ಯಾಕೆಂದರೆ ಎಲ್ಲರೂ ಇರ್ತಾರಲ್ವ ಮನೆಯಲ್ಲಿ, ಹಾಗಾಗಿನೇ ಸ್ವಲ್ಪ ಯಾವಾಗೋ ಹೋಗೋದು ಒಂದು ಸಾರಿ, ಎಲ್ಲರ ಜೊತೆ ಟೈಮ್ ಪಾಸ್ ಮಾಡಿ ಖುಷಿಯಿಂದ ಇದ್ದು ಬರ್ಬೋದು ಅಂತ. ಬಟ್ ಆಗಕ್ಕೆ ಹಾಗಾಗಕ್ಕಾಗಲ್ಲ. ಇದು ಯಾವಾಗಿಂದು ಅಂದರೆ ಟ್ಯೂಸ್ಡೇ, ಮಂಗಳವಾರ ದಿವಸ ನಮ್ಮ ಈಶಾನಿನ ನಾವು ನಮ್ಮ ಯಜಮಾನ್ರ ಕೊಲೀಗ್ ಅವ್ರ ಮನೆಗೆ ಬಿಡೋಕ್ಕೆ ಸಂಜಯ್ ನಗರ್ಗೆ ಹೋಗ್ತಾ ಇದ್ವಿ. ಅಂದರೆ J P Nagar to Sanjay Nagar ನಾನು ನಮ್ಮ ಯಜಮಾನ್ರು ಇವಾಗ ಹೋಗ್ತಾ ಇದ್ದೀವಿ. ತುಂಬ ದೂರ ಆಗುತ್ತೆ, ಒನ್ ಅವರ್ ಜರ್ನಿ ಆಗುತ್ತೆ ಆಲ್ಮೋಸ್ಟು, ಟ್ರಾಫಿಕ್ ಜಾಸ್ತಿ ಇರುತ್ತೆ. ತ್ರೀ ಓ ಕ್ಲಾಕ್ ಹಂಗೆ ಹೋಗಿದ್ವಿ ಅನಿಸುತ್ತೆ, ಮಧ್ಯಾಹ್ನ ಮೂರು ಗಂಟೆಗೆ ಅವಳನ್ನ ಬಿಡೋಕ್ಕೆ ಹೋಗಿರೋದು. ಅದನ್ನು ಕೂಡ ನಾನು ನಿಮ್ಮ ಜೊತೆ ಈ ವಿಡಿಯೋನಲ್ಲಿ ಶೇರ್ ಮಾಡಿದ್ದೀನಿ. ಅವಳನ್ನ ಕರ್ಕೊಂಡು ಹೋಗೋದು ಒಂದು ಖುಷಿ, ಅವಳನ್ನ ಕರ್ಕೊಂಡು ಬರೋದು ಒಂದು ಖುಷಿ. ಏನೋ ಚೆನ್ನಾಗಿದ್ಲು ಒಟ್ಟಿನಲ್ಲಿ ಅವ್ರ ಜೊತೆಯಲ್ಲಿ ಒಂದು ಮೂರು ದಿವಸ, ಐದು ದಿವಸ ಚೆನ್ನಾಗಿದ್ಲು. Tuesday, Wednesday, Thursday, Friday, Saturday, ಸ್ಯಾಟರ್ಡೇವರೆಗೂ ಖುಷಿಯಾಗಿ ಹ್ಯಾಪಿಯಾಗಿದ್ಲು. ಅವಳಿಗೆ ಒಂದು ಅಂದರೆ ಹೊರಗಡೆ ಕರ್ಕೊಂಬಂದರೆ ಖುಷಿನೂ ಇರುತ್ತೆ, ಅಷ್ಟೊಂದು ಲಾಂಗ್ ಜರ್ನಿ ಅವಳಿಗೆ ಇಷ್ಟ ಆಗಲ್ಲ. ಸ್ವಲ್ಪ ಹೊತ್ತು ಆ ಕಡೆ ಈ ಕಡೆ ನೋಡ್ತಾಳೆ, ಆಮೇಲೆ ಸ್ವಲ್ಪ ಹೊತ್ತು ಮತ್ತೆ ಮಲ್ಕೊಳ್ತಾಳೆ ನನ್ನ ತೊಡೆ ಮೇಲೆ, ಮತ್ತೆ ಎದ್ದು ನೋಡ್ತಾಳೆ, ಮತ್ತೆ ಮಲ್ಕೊಳ್ತಾಳೆ. ಹೀಗೆ ಎಂಜಾಯ್ ಮಾಡ್ತಾಯಿದ್ಲು. ಮತ್ತು ನಮ್ಮ ಬೆಂಗಳೂರಲ್ಲಿ ಆ ದಿವಸ ಹೇಗಿತ್ತು ಒಂದು ಟ್ರಾಫಿಕ್ಕು, ಒಂದು ವಾತಾವರಣ, ಬೆಂಗಳೂರು ಒಂದು ನಗರದ ರೋಡ್ಗಳು ಎಲ್ಲ ಹೇಗಿದೆ, ಒಂದು ಕ್ಲೈಮೇಟ್ ಕ್ಲೈಮೇಟು ಅಂತ ಕೂಡ ನಿಮ್ಮ ಜೊತೆ ಈ ಮೂಲಕ ನನಗೆ ಶೇರ್ ಮಾಡ್ಕೊಳ್ಳೋಕೆ ತುಂಬ ತುಂಬ ಇಷ್ಟ ಆಯಿತು. J P Nagar to Sanjay Nagar ನಮ್ಮ ಟ್ರಾವೆಲ್ ಇವಾಗ ಸ್ಟಾರ್ಟ್ ಆಗಿದೆ, ಅದನ್ನೇ ನಿಮ್ಮ ಜೊತೆ ಶೇರ್ ಮಾಡಿದ್ದೀನಿ.
ಆಮೇಲೆ ಯಾರೆಲ್ಲ ಇನ್ನೂವರೆಗೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ದಯವಿಟ್ಟು ಪ್ಲೀಸ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ನನ್ನ ಚಾನಲ್ಗೆ ಸಪೋರ್ಟ್ ಮಾಡಿ ಅಂತ ಈ ಮೂಲಕ ಕೇಳ್ಕೊಳ್ತೀನಿ. ಮತ್ತು ಆದಷ್ಟು ಜಾಸ್ತಿ ಲೈಕ್ಗಳನ್ನ ಕೊಡಿ. ಅವಳನ್ನ ಬಿಟ್ಟು ವಾಪಸ್ ಮನೆಗೆ ಇವಾಗ ಬರ್ತಾ ಇದ್ದೀವಿ ನಾವು. ಸೊ ಅಂದರೆ ಇನ್ನು ನಾವು ಮನೆಗೆ ಬಂದು ಮತ್ತೆ ನಮ್ಮ ಪ್ಯಾಕ್ ಮಾಡಿರೋ ಬ್ಯಾಗ್ಗಳ್ನ ಎತ್ಕೊಂಡು, ಆಮೇಲೆ ನಮ್ಮದು ಒಂದು ಮೆಸೇಜ್ ಕೂಡ ಬರುತ್ತೆ, ಟ್ರಾವೆಲ್ಗೆ ಇಷ್ಟು ಗಂಟೆಗೆ ಡಿಪಾರ್ಚರ್ ಇದೆ, ಆಮೇಲೆ ಬೋರ್ಡಿಂಗ್ ಪಾಯಿಂಟಲ್ಲಿ ಇಶ್ ಈ ಟೈಮ್ಗೆ ಇರಬೇಕು ಅಂತ. ಸೊ ಅದಕ್ಕೋಸ್ಕರನೇ ನಾವು ಆದಷ್ಟು ಬೇಗ ಅರ್ಧ ಗಂಟೆ ಮುಂಚೆನಾದರೂ ನಾವು ಬೋರ್ಡಿಂಗ್ ಪಾಯಿಂಟಲ್ಲಿ ಇರಬೇಕು. ನಾವು ಟ್ರಾವೆಲ್ಸ್ ಬುಕ್ಕಿಂಗ್ ಮಾಡಿರೋದು ನಾ S R S, V R L, Sugama, ಇದು ಮೂರಲ್ಲಿ ಯಾವುದಾದ್ರೂ ಒಂದು ಮಾಡಿರ್ತೀನಿ. ಈ ಸರ್ತಿ ಸುಗಮನಲ್ಲಿ ನನಗೆ ಟಿಕೆಟು ಅಂದರೆ ಬುಕ್ಕಿಂಗ್ ಸಿಕ್ತು. ಸೊ ಸುಗಮನಲ್ಲಿ ಸ್ಲೀಪರ್ ಕೋಚ್ನ ಒಂದು ಬುಕ್ ಮಾಡಿದ್ದೆ ಅಂತ ಹೇಳ್ತೀನಿ. ನಾವು ಬೇಗ ಹೋದರೆ ನಮಗೆ ಈಸಿ ಆಗುತ್ತೆ. ಲೇಟಾಗಿ ಹೋಯ್ತು ಅಂದರೆ, ಬಸ್ ಹೊರ್ಟೋಯ್ತು ಅಂದರೆ ಮತ್ತೆ ನಾವು ಬಸ್ ಹಿಂದೆ ಹಿಂದೆ ಓಡಬೇಕಾಗತ್ತೆ. ಒಂದು ಅರ್ಧ ಗಂಟೆ ಬಿಫೋರ್ ನಾವು ಅಲ್ಲಿರಬೇಕು. ಅದಕ್ಕಾಗಿಯೇ ನಾವು ಅವಳನ್ನ ಆದಷ್ಟು ಬೇಗನೆ ಒಂದು ಮೂರು ಗಂಟೆಗೆ ಅಲ್ಲಿ ಸಂಜಯ್ ನಗರಕ್ಕೆ ಬಿಟ್ಟು ಮತ್ತೆ ನಾವು ಮನೆಗೆ ವಾಪಸ್ ಬಂದು ಇಷ್ಟೊಂದೆಲ್ಲ ಒಂದು ಕೆಲಸ ಇತ್ತು ಅಂತ ಹೇಳ್ತೀನಿ. ಸೊ ಪ್ಯಾಕಿಂಗ್ ಒಂದು ಯಾವಾಗೋ ಒಂದು ಸಾರಿ ಹೋಗೋ ಬ್ಯಾಗ್ಗಳಂದರೆ ನಾವು ನಾಲ್ಕೈದು ಸರ್ತಿ ಚೆಕ್ ಮಾಡ್ಕೊಳ್ಬೇಕು. ಬ್ಯಾಗ್ ಸರಿಯಾಗಿ ತೊಗೊಂಡ್ವಾ, ಸ್ವಿಚ್ಗಳು ಮನೇಲಿ ಆಫ್ ಮಾಡಿದ್ವಾ, ಡೋರ್ಗಳು ಸರಿಯಾಗಿ ಲಾಕ್ ಆಗಿದೆಯಾ. ಆಮೇಲೆ ಇನ್ನೊಂದು, ನನಗೆ ಟ್ರಾವೆಲ್ ಮಾಡೋದಂದರೆ ತುಂಬ ತುಂಬ ಇಷ್ಟ. ನಾನು ಎಷ್ಟೋ ಸಾರಿ ಸೋಲೋ ಟ್ರಾವೆಲ್ ಕೂಡ ನನಗೆ ಇಷ್ಟ ಆಗ್ತಾಯಿತ್ತು. ನಾನು ಸೋಲೋ ಟ್ರಾವೆಲ್ ಕೂಡ ಮಾಡಿ ಬಂದಿದ್ದೀನಿ. ಲೈಕ್ ಧರ್ಮಸ್ಥಳ ಅಂದರೆ ಟೆಂಪಲ್ ಟ್ರಾವೆಲ್ಲೇ ಅದೆಲ್ಲನೂ. ಧರ್ಮಸ್ಥಳ ಆಯಿತು, ಕುಕ್ಕೆ ಸುಬ್ರಹ್ಮಣ್ಯ, ಸೌತಡ್ಕ ಗಣೇಶ, ಇದೆಲ್ಲನೂ ಹೋಗ್ತಾ ಇದ್ದೆ. ತುಂಬ ಚೆನ್ನಾಗಿರುತ್ತೆ ಸೋಲೋ ಟ್ರಾವೆಲ್ ಕೂಡ ನನಗೆ ತುಂಬ ಇಷ್ಟ. ಇವಾಗ ನಾನು ನೆಕ್ಸ್ಟ್ ಒಂದು ಪ್ಲ್ಯಾನ್ ಮಾಡ್ತಾ ಇದ್ದೀನಿ. ಇವಾಗಲೇ ಅದನ್ನೇನು ನಾನು ರಿವೀಲ್ ಮಾಡಲ್ಲ. ಅಂದರೆ ಒಂದು ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿ ಜೊತೆಯಲ್ಲಿ ಒಂದು ಟೆನ್ ಡೇಸ್ ಎಲ್ಲಾದರೂ ಹೊರಗಡೆ ಒಂದು ಟೂರ್, ಲಾಂಗ್ ಟೂರ್ ಹೋಗಬೇಕು ಅನ್ನೋದೊಂದಿದೆ. ಟ್ರಾವೆಲ್ ಮಾಡಬೇಕು ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿ ಜೊತೆಯಲ್ಲಿ ಅಂತ ಅಂದ್ಕೊಳ್ತಾ ಇದ್ದೀನಿ. ಯಾವಾಗ ಏನಾಗುತ್ತೋ ನೋಡೋಣ, ಅದು ಆಗಬೇಕು ಅಷ್ಟೇ. ಆ ಕನಸು, ಆ ಡ್ರೀಮ್ ಖಂಡಿತವಾಗ್ಲೂ ಆಗೇ ಆಗುತ್ತೆ. ಆಮೇಲೆ ಇದು ಸುಗಮ ಟ್ರಾವೆಲ್ನಲ್ಲಿ ಕೂತಿದ್ದೀವಿ. ಯಾವತ್ತು ಮಂಗಳವಾರ ನೈಟ್ ಸುಗಮ ಟ್ರಾವೆಲ್ ಇವಾಗ ಹೋಗೋದಕ್ಕೆ ರೆಡಿ ಆಗಿದೆ. ನನಗಂತೂ ತುಂಬ ತುಂಬ ಖುಷಿಯಾಗಿದೆ. ಏನು ಹೇಳ್ತಾರಲ್ಲ, ಲಡ್ಡು ಬಂದು ಬಾಯಿಗೆ ಬಿತ್ತು ಅಂತ ಹೇಳ್ತಾರಲ್ಲ, ಅಷ್ಟೊಂದು ಖುಷಿಯಾಗಿದೆ. ತವ್ರ ಮನೆಗೆ ಹೋಗಬೇಕು ಅಂದರೆ ಯಾರಿಗೆ, ಅಜ್ಜಿಗಳಿಗೂ ಖುಷಿ ಆಗುತ್ತೆ, ಇನ್ನು ನನಗೆ ಖುಷಿ ಆಗ್ದಲೇ ಇರುತ್ತಾ?
ಏನು ಎಷ್ಟೇ ಒಂದು ನಾವು ಸಿಟಿನಲ್ಲಿದ್ದೀವಿ, ಒಂದು ಎಲ್ಲ ಫೆಸಿಲಿಟಿ ಇದೆ ಅಂದ್ರೂ ಒಂದು ಹಬ್ಬಕ್ಕೆ ತವ್ರ ಮನೆಗೆ ಹೋಗಬೇಕು, ಅಣ್ಣ ಅತ್ತಿಗೆ ಮಕ್ಕಳನ್ನ ನೋಡಬೇಕು. ಆವಾಗಲೇ ಒಂದು ಒಂದು ಒಳ್ಳೆಯ ಸಂಬಂಧ, ಬಾಂಡಿಂಗು, ಪ್ರೀತಿ, ವಿಶ್ವಾಸ, ಗೆಟ್ ಟುಗೆದರು, ಅವ್ರಿಗೆ ನಾವು ಗಿಫ್ಟ್ ಕೊಡೋದು, ಅವ್ರು ನಮಗೆ ಅವ್ರು ಗಿಫ್ಟ್ ಕೊಡೋದು, ಅವರು ಒಂದು ಹಬ್ಬಕ್ಕೆ ಕರೆದಾಗ ನಾವು ಹೋಗಿ ನಮಗಾಗಿರೋ ಒಂದು ಒಂದು ಸೇವೆನ ದೇವರಿಗೆ ಸೇವೆನ ಮಾಡಿ ಅಲ್ಲಿ ನಾವು ನಮ್ಮ ಕೈಲಾದಷ್ಟು ಒಂದು ಸೇವೆ ಮಾಡಿ ಬರೋದು ಒಂದು ಖುಷಿ. ಒಂದು ಅದರಿಂದನೇ ಒಂದು ಫ್ಯಾಮಿಲಿ ಬಾಂಡಿಂಗ್ ಇನ್ನೂ ಸ್ಟ್ರಾಂಗ್ ಆಗಿರುತ್ತೆ. ಅಲ್ಲಿ ಅಲ್ಲಿದ್ದವರೆಲ್ಲ ಅಲ್ಲಲ್ಲೇ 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 ಇದ್ದುಬಿಟ್ರೆ ಯಾವುದೂ ಒಂದು ಲವ್ ಆ್ಯಂಡ್ ಅಫೆಕ್ಷನ್ನು ಅಷ್ಟೊಂದು, ಆಮೇಲೆ ಬಾಂಡಿಂಗು ಇರೋದಿಲ್ಲ. ಫ್ಯಾಮಿಲಿ ಬಾಂಡಿಂಗು, ಮಕ್ಕಳು ದೊಡ್ಡವರಾಗಿರೋದನ್ನು ನಾವು ನೋಡಿರಲ್ಲ. ಅಂದರೆ ನಮ್ಮ ಅಣ್ಣನ ಮಕ್ಕಳು ಏನು ಮಾಡ್ತಾ ಇದ್ದಾರೆ, ಏನು ಓದ್ತಾ ಇದ್ದಾರೆ, ಅವರೇನು ಹೇಗಾಗಿದ್ದಾರೆ, ಎಷ್ಟು ದೊಡ್ಡವರಾಗಿದ್ದಾರೆ ಅನ್ನೋದನ್ನ ನಮಗೂ ಗೊತ್ತಿರಲ್ಲ. ಅವ್ರ ಪಾಡಿಗೆ ಅವರೇ, ನಮ್ಮ ಪಾಡಿಗೆ ನಾವು ಇದ್ದರೆ ಅದು ರಕ್ತ ಸಂಬಂಧ ಆಗಲ್ಲ. ರಕ್ತ ಸಂಬಂಧ ಯಾವತ್ತಿದ್ರೂ ಅದು ಯಾವಾಗಲೂ ಕಂಟಿನ್ಯೂ ಆಗಿರಬೇಕು, ಬಾಂಡಿಂಗ್ ಇರಬೇಕು, ಅದು ಎಲ್ಲಿಯೂ ಒಂದು ಡಿಸ್ಕನೆಕ್ಟ್ ಆಗಬಾರ್ದು ಅನ್ನೋದೇ ಒಂದು ನಾನು ತುಂಬ ನಮ್ಮಪ್ಪನ ಥರ ನಾನು ಯಾವಾಗ್ಲೂ ನನಗೆ ಫ್ಯಾಮಿಲಿ, ಆಮೇಲೆ ಒಂದು ರಕ್ತ ಸಂಬಂಧಗಳು ಅದೆಲ್ಲನೂ ಎಲ್ಲರೂ ಇರಬೇಕು, ಒಂದು ದೊಡ್ಡ ಫ್ಯಾಮಿಲಿ ಇರಬೇಕು ಅನ್ನೋದು. ನಮ್ಮ ತಂದೆಯೂ ಹಾಗೆಯೇ ತುಂಬ ಟ್ರೆಡಿಷ್ನಲ್ಲು, ತುಂಬ ಒಂದು ಫ್ಯಾಮಿಲಿ ಮ್ಯಾನು. ಅವರು ಯಾವತ್ತೂ ಹಾಗೆಯೇ ಒಂದು ನನ್ನ ಹೆಂಡತಿ, ಮಕ್ಕಳು, ನನ್ನ ಕುಟುಂಬ, ನನ್ನ ತಂದೆ, ನನ್ನ ತಾಯಿ ಅನ್ನೋ ತುಂಬ ಅಭಿಮಾನ ನಮ್ಮ ತಂದೆಗೆ. ಅವ್ರನ್ನ ನಾವು ತುಂಬ ಚೆನ್ನಾಗಿ ನೋಡಿದ್ದೀನಿ, ನಮ್ಮ ತಂದೆ ನೇಚರ್ನ ಸ್ಟಡಿ ಮಾಡಿದ್ದೀನಿ. ತುಂಬ ಒಂಥರ ಸ್ಟ್ರಿಕ್ಟು, ಒಂಥರ ಡಿಸಿಪ್ಲಿನ್ ಮನುಷ್ಯ ಇದ್ದರು. ಹಾಗಾಗಿಯೇ ನನಗೂ ಅದೇ ಅವ್ರನ್ನ ನೋಡಿ ಅದನ್ನೇ ನಾನು ಕಲ್ತ್ಕೊಂಡಿದ್ದೀನಿ. ನಮ್ಮ ತಂದೆ ಅಂದರೆ ನನಗೆ ಅದಕ್ಕೆ ತುಂಬ ತುಂಬ ತುಂಬಾ ಇಷ್ಟ, ತುಂಬಾ ಪ್ರಾಣ. ಫ್ಯಾಮಿಲಿಗೆ ಯಾವ ಥರ ವ್ಯಾಲ್ಯೂ ಕೊಡಬೇಕು, ಮಕ್ಕಳನ್ನ ಹೇಗೆ ನೋಡ್ಕೊಳ್ಬೇಕು, ಆಮೇಲೆ ಹೆಂಡತಿನ ಹೇಗೆ ನೋಡ್ಕೊಳ್ಬೇಕು, ಸೊಸೈಟಿನಲ್ಲಿ ಫ್ಯಾಮಿಲಿ ಹೇಗೆ ಇರಬೇಕು ಅನ್ನೋದು ನಾನು ನಮ್ಮ ತಂದೆಯಿಂದ, ನಮ್ಮ ಅಪ್ಪನಿಂದನೇ ನಾನು ತಿಳ್ಕೊಂಡಿರೋದು, ಕಲ್ತ್ಕೊಂಡಿರೋದು. ನನಗೆ ಯಾವಾಗಲೂ ಅವರೇ ಒಂದು ಏನು ಗುರು ಅಂತ ಹೇಳ್ತೀನಿ ನಮ್ಮ ತಂದೆನೇ ನನಗೆ. ಅಷ್ಟು ನನಗೆ ಅವ್ರನ್ನ ಕಂಡರೆ ಪ್ರೀತಿ. ಯಾವತ್ತೂ ಯಾರ ಬಗ್ಗೆನೂ ಅವರು ಕಂಪ್ಲೇಂಟ್ ಮಾಡಿದ್ದೇ ನನಗೆ ನೆನಪಿಲ್ಲ. ಇವರು ಯಾರ ಬಗ್ಗೆನೂ ಅವ್ರು ಕಂಪ್ಲೇಂಟ್ ಮಾಡಿದ್ದು ನನಗೆ ನೆನಪಿಲ್ಲ. ಅಷ್ಟು ಒಳ್ಳೆಯ ಒಂದು ದೇವರಂಥ ಗುಣ, ಒಂದು ದೇವರು ಶಿವನ ಥರ, ಪರಮೇಶ್ವರನ ಥರ ನಮ್ಮ ತಂದೆ. ಒಬ್ಬರ ಬಗ್ಗೆ ಕಂಪ್ಲೇಂಟ್ ಮಾಡಿಲ್ಲ, ಒಬ್ಬರಿಗೆ ಒಂದು ಕೆಟ್ಟ ಮಾತಾಡಿಲ್ಲ. ನಮ್ಮ ಅಟ್ಲೀಸ್ಟ್ ಅವ್ರ ಬೆನ್ನ ಹಿಂದೆ ಅಂದರೆ ನಮ್ಮ ಮುಂದೆ ಕೂಡ ಆ ಥರದ್ದು ಒಂದು ನೆಗೆಟಿವ್ ಮಾತಾಡಿಲ್ಲ. ಸೊ ಅಷ್ಟೊಂದು ತಾಳ್ಮೆ, ಸಹನೆ, ಧೈರ್ಯ ನಮ್ಮ ತಂದೆಗಿತ್ತು. ಅದು ನನಗೆ ಖುಷಿ. ಅದಕ್ಕೇ ರಕ್ತ ಸಂಬಂಧ ಅನ್ನೋದು ಯಾವತ್ತೂ ಡಿಸ್ಕನೆಕ್ಟ್ ಆಗಬಾರ್ದು. ನಮ್ಮ ಅಣ್ಣನ ಮಕ್ಳಿಗೂ ನಾನು ಅದನ್ನೇ ಹೇಳ್ತೀನಿ. ಅವರು ನ ಸೋದರತ್ತೆ ಮೇಲೆ ತುಂಬ ಪ್ರೀತಿ ಇದ್ದಾರೆ, ಅವ್ರಿಗೂ ನಾನು ಹೇಳೋದು ಅದು ಅಷ್ಟೇ. ಸೋದರತ್ತೆಗಳ್ನ, ರಕ್ತ ಸಂಬಂಧನ ಯಾವತ್ತೂ ಯಾರೂ ಡಿಸ್ಕನೆಕ್ಟ್ ಮಾಡಬೇಡ್ರಿ. ಅದನ್ನು ಕನೆಕ್ಟಾಗಿ ಇಟ್ಕೊಂಡು ಅದರ ಹಾಗೆಯೇ ಅದನ್ನು ಮುಂದೆ ನಡೆಸ್ಕೊಂಡು ಹೋಗಬೇಕು. ನಮ್ಮ ತಂದೆ ತಾತ ಹೇಗೆ ನಡ್ಸ್ಕೊಂಡು ಬಂದಿದ್ದಾರೋ ಅದೇ ಥರ ನಾವು ಅದನ್ನು ಪರಂಪರೆನ ಕಂಟಿನ್ಯೂ ಆಗಿ ಮಾಡ್ಕೊಂಡು ಹೋಗಬೇಕು ಅನ್ನೋದೊಂದು ನನ್ನ ಮನಸ್ಸಲ್ಲಿರೋ ಒಂದು ಕನಸು, ಒಂದು ಒಂದು ಆಸೆ ಅಂತ ನಾನು ಹೇಳೋಕ್ಕೆ ಇಷ್ಟಪಡ್ತೀನಿ.
ಅದನ್ನೂ ಅಲ್ಲದೆ ಒಂದು ಸಂಬಂಧಗಳು, ರಕ್ತ ಸಂಬಂಧ, ಮಕ್ಕಳು, ಗಂಡ, ಸಂಸಾರ ಅಂದಾಗ ಸಣ್ಣ ಸಣ್ಣ ಮುನಿಸು, ಕೋಪ, ಬೇಜಾರುಗಳು ಬಂದೇ ಬರುತ್ತೆ. ಮತ್ತು ಅದನ್ನೆಲ್ಲ ಡಸ್ಟ್ಬಿನ್ಗೆ ಹಾಕಬೇಕು, ಮತ್ತು ಎಲ್ಲ ಚೆನ್ನಾಗಿ ನಗ್ನಕ್ಕೊಂಡಿರಬೇಕು. ಸೂರ್ಯ ಮುಳುಗಿ ಮತ್ತೆ ಬೆಳಗ್ಗೆ ಹೇಗೆ ಬೆಳಕಾಗುತ್ತೋ ಹಾಗೆಯೇ ಆ ಕೋಪ ಬೇಜಾರುಗಳ್ನ ಡಸ್ಟ್ಬಿನ್ ಹಾಕಿ ಮತ್ತೆ ಎಲ್ಲರೂ ಸೇರಿಕೊಂಡು ಒಂದಾಗಿ ಹಬ್ಬ, ಒಂದು ಮದುವೆ, ಸಂಭ್ರಮ ಆಚರಣೆ ಮಾಡಬೇಕು. ಯಾರ ಬಗ್ಗೆ ಯಾರೂ ಕಂಪ್ಲೇಂಟ್ ಮಾಡಬಾರ್ದು, ಯಾರೂ ಜಡ್ಜ್ ಮಾಡಬಾರ್ದು. ಯಾರಾದರೂ ಒಬ್ರಿಗೆ ನೋವಲ್ಲಿದ್ದರೆ, ಬಿದ್ದಿದ್ದರೆ, ಅವ್ರಿಗೆ ಕಷ್ಟ ಇದ್ದರೆ ಅವ್ರನ್ನ ಅರ್ಥ ಮಾಡಿಕೊಂಡು ಅರ್ಥ ಮಾಡ್ಕೊಳ್ಳೋಕ್ಕೆ ಪ್ರಯತ್ನ ಪಡಬೇಕು. ಅವ್ರ ಮೇಲೆ ಜಡ್ಜ್ ಮಾಡೋದು, ಅವ್ರ ಮೇಲೆ ಗೂಬೆ ಕೂರಿಸೋದು, ಅವ್ರಿಗೆ ಇನ್ನೂ ಸ್ವಲ್ಪ ಹ ಮೊದಲೇ ಮನ್ಸು ನೊಂದಿರುತ್ತೆ, ಹರ್ಟ್ ಮಾಡೋದು ಮಾಡಬಾರ್ದು. ಆಮೇಲೆ ಇನ್ನೊಂದೇನೆಂದರೆ, ಯಾರೂ ಹಂಡ್ರೆಡ್ ಪರ್ಸೆಂಟ್ ಪರ್ಫೆಕ್ಟ್ ಇಲ್ಲ, ಯಾರೂ ಇಲ್ಲಿ ಹಂಡ್ರೆಡ್ ಪರ್ಸೆಂಟ್ ಪರ್ಫೆಕ್ಟ್ ಇಲ್ಲ. ಒಬ್ಬರ ಬಗ್ಗೆ ಜಡ್ಜ್ ಮಾಡೋಕ್ಕೆ, ಕಂಪ್ಲೇಂಟ್ ಮಾಡೋಕ್ಕೆ, ಇವಳದೇ ತಪ್ಪು ಅವಳದೇ ತಪ್ಪು ಅಂತ ಹೇಳೋದಕ್ಕೆ ಎಲ್ಲರದೂ ತಪ್ಪು ಇದ್ದೇ ಇರುತ್ತೆ. ಒಂದು ಬೆರಳು ನಾನು ಒಬ್ರಿಗೆ ತೋರಿಸಿದ್ರೆ ನಾಲ್ಕು ಬೆರಳು ನನಗೆ ತೋರಿಸುತ್ತೆ. ಹಾಗೆಯೇ ಸರಿದೂಗಿಸ್ಕೊಂಡು, ಸರಿ ಹೊಂದಿಸ್ಕೊಂಡು ನಾವು ಎಲ್ಲ ಕಡೆಯೂ ಸರಿಯಾಗಿ ಬ್ಯಾಲೆನ್ಸ್ ಮಾಡಿಕೊಂಡು ಗಂಡನ ಮನೆ ತವ್ರ ಮನೆ ಸಂಬಂಧಗಳ್ನ ಬ್ಯಾಲೆನ್ಸ್ ಮಾಡಿಕೊಂಡು ಹೋಗಬೇಕು ಅಂತ ನನ್ನ ಒಂದು ಅನಿಸಿಕೆ. ಆಮೇಲೆ ನಾನೇ ಎಲ್ಲ, ನನ್ನಿಂದಾನೇ ಎಲ್ಲ, ನಾನಾಗಿದ್ದಕ್ಕೆ ಎಲ್ಲ ಸಹಿಸ್ಕೊಂಡಿದ್ದೀನಿ ಅನ್ನೋದು ಭ್ರಮೆ. ಯಾರೂ ಯಾರೂ ಇಲ್ಲಿ ಪರ್ಮನೆಂಟ್ ಆಗಿರಲ್ಲ. ಇವಾಗ ನಮ್ಮ ತಂದೆನೇ ನಾನು ಚಿಕ್ಕವಳಿದ್ದಾಗಲೇ ಹೊರಟೋದ್ರು, ಆದ್ರೂ ಎಲ್ಲ ಚೆನ್ನಾಗೇ ಇದ್ದಾರೆ, ಯಾವುದಕ್ಕೂ ಕೊರತೆ ಇಲ್ಲ. ಬಟ್ ಏನಂದರೆ ನಮ್ಮ ತಂದೆ ಇಲ್ಲ ಅನ್ನೋದು ಒಂದೇ ಕೊರಗು ಅಷ್ಟೇ ಬಿಟ್ಟರೆ ಯಾವುದಕ್ಕೂ ಆ ಭಗವಂತ ಕಡಿಮೆ ಮಾಡಿಲ್ಲ. ನಮ್ಮ ತಂದೆ ಆಶೀರ್ವಾದ ಇದೆ, ನಮ್ಮ ತಾತನ ಆಶೀರ್ವಾದನೂ ಇದೆ, ದೊ ಹಿರಿಯರದ್ದು ಆಶೀರ್ವಾದ ಎಲ್ಲ ಇದೆ. ಅದೊಂದು ಭ್ರಮೆ, ನನ್ನಿಂದನೇ ಎಲ್ಲ, ನಾನೇ ಎಲ್ಲ, ನಮ್ಮ ಮನೇಲಿ ನಾನು ನಾನೇ ಹಾಗೆ ಹೀಗೆ ಅನ್ನೋದು ಒಂದು ಭ್ರಮೆ ಅದು ಅಂತ ಹೇಳ್ತೀನಿ. ಅದೇನೋ ಹೇಳ್ತಾರಲ್ಲ, ಒಂದು ಗಾದೆ ಮಾತಿದೆ, ಯಾರಿಂದನೂ ಏನೂ ನಡೆಯಲ್ಲ ಅನ್ನೋದಕ್ಕೆ ಅದೊಂದು ಗಾದೆ ಮಾತಿದೆ. ಹಾಗೆಯೇ ಅದನ್ನು ಬಿಟ್ಬಿಟ್ಟು ಎಲ್ಲರ ಜೊತೆ ಹೊಂದಾಣಿಕೆ ಮಾಡಿಕೊಂಡು ಪ್ರೀತಿಯಿಂದ ಇರಬೇಕು. ನಾನು ನನ್ನ ಮಕ್ಕಳ ಜೊತೆ ಎಷ್ಟೋ ಸಾರಿ ಬೇಕಾದಷ್ಟು ಸಾರಿ ಜಗಳ ಮಾಡಿದ್ದೀನಿ. ನನ್ನ ಮಕ್ಕಳ ಜೊತೆ ನಾನು ಮಾತು ಬಿಟ್ಟರೆ ಅವ್ರು ಮಾತಾಡ್ತಾರೆ, ಅವ್ರು ಮಾತು ಬಿಟ್ಟರೆ ನಾನು ಮಾತಾಡ್ತೀನಿ. ಇದೆಲ್ಲ ಇರೋದೇ ಕಾಮನ್, ಇದೆಲ್ಲ ಒಂದು ಫ್ಯಾಮಿಲಿ ಅಂದಾಗ. ಇಷ್ಟೇ ಹೇಳ್ತಾ thank you, ಧನ್ಯವಾದಗಳು.